ನಮಸ್ಕಾರ ಸ್ನೇಹಿತರೆ, ಇದು KarnatakaBlueberry ಹಣ್ಣು. ನೋಡಿ, ಹಣ್ಣು ಎಷ್ಟು ಚೆನ್ನಾಗಿದೆ. ಇದು ಬ್ಲೂಬೆರಿ ಹಣ್ಣು ಅಂತ ಹೇಳ್ತೇವೆ. ಬ್ಲೂಬೆರಿ ಹಣ್ಣು ಹೇಗೆ ಬೆಳೆಯುತ್ತೆ ಅಂತಕ್ಕಂಥದ್ದನ್ನ ನಾನು ಸಿಂಪಲ್ಲಾಗಿ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದು ನಮ್ಮ ಒಂದು ಯೂನಿಟ್ ಆಗಿರುತ್ತೆ ಕನಕಪುರದಲ್ಲಿರ್ತಕ್ಕಂಥದ್ದು. ಇದು ಯೂನಿಟ್ನ ನಾವು ಸ್ಟಾರ್ಟ್ ಮಾಡಿ ಸುಮಾರು ಒಂದು ಐದೂವರೆ ತಿಂಗಳಾಗಿರ್ಬೋದು ಅಂತ ಅಂದ್ಕೊಳ್ಳಿ. ಸೊ ಈ ಯೂನಿಟಲ್ಲಿ ನಮ್ಮ ಒಂದು ಪ್ರಾಪರ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಜೊತೆಗೆ ಪ್ರಾಪರಾಗಿ ಮಾಡಿದ್ರಿಂದ ಡಾಕ್ಟರ್ ಬೆರಿಯನ್ನು ನಾವು ಜಾಸ್ತಿ ಉಪಯೋಗಿಸ್ತೇವೆ. Because ಇದು ನಮ್ಮ ಪ್ರಾಡಕ್ಟು. ಈ ಪ್ರಾಡಕ್ಟ್ ಬಂದು ಆರ್ಗ್ಯಾನಿಕ್ ಆಗಿರುತ್ತೆ, ಪ್ಯೂರ್ಲಿ ಆರ್ಗ್ಯಾನಿಕ್ ಪ್ಯೂರ್ ಆಗಿರೋದ್ರಿಂದ ಇದನ್ನು ನಾವು ಬ್ಲೂಬೆರಿಗೆ ಆರ್ಗ್ಯಾನಿಕ್ ಮೆಥಡಲ್ಲೇ ಉಪಯೋಗಿಸ್ತಾ ಇದ್ದೀವಿ. ಹಾಗಾಗಿ ನೋಡಿ, ಈ ಒಂದು ಡಾಕ್ಟರ್ ಬೆರಿಯನ್ನು ಯೂಸ್ ಮಾಡಿಕೊಂಡು ನಾವೆಷ್ಟು ಚೆನ್ನಾಗಿ ಈ ಒಂದು ಆರ್ಚರ್ಡ್ನ ಡೆವಲಪ್ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ತೋರಿಸ್ತಾ ಇದ್ದೇವೆ. ಇದು ನೋಡಿ, ರೂಟ್ಸ್ ಇರ್ಬೋದು, ಶೂಟ್ಸ್ ಇರ್ಬೋದು. ಸಿ ನೋಡಿ, ನಾವು ಯಾವ ಥರ ಆರ್ಗ್ಯಾನಿಕ್ ಮೆನ್ಯೂರ್ನ ಅದಕ್ಕೆ ಹಾಕ್ತೇವೆ ನೋಡಿ. ನಂತರ ವಿತಿನ್ ಫ್ಯೂ ಮಂತ್ಸಲ್ಲ ನಮಗೆ ಫ್ರೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಫ್ರೂಟಿಂಗ್ಸ್ ನಾವು ಕೆಲವೊಂದಷ್ಟು ಫ್ರೂಟ್ನ ಥಿನ್ನಿಂಗ್ ಕೂಡ ಮಾಡಿದ್ವಿ. ಆಲ್ರೆಡಿ ಕೆಲವೊಂದಷ್ಟು ಫ್ರೂಟ್ನ ತೊಗೊಂಡಿದ್ದೀವಿ ಕೂಡ. ಇದು ಇನ್ನೂ ಉಳಿದಿರ್ತಕ್ಕಂಥ ಫ್ರೂಟ್ಸು. ಬಹುಶಃ ನಿಮ್ಗೆ ಮೊದಲೇ ವಿಡಿಯೋ ಮಾಡಬೇಕಾಗಿತ್ತು, ಕಾರಣಾಂತರ ಸ್ವಲ್ಪ ಹೊರಗಡೆ ಹೋಗಿದ್ದರಿಂದ ನಾವು ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ನೋಡಿ, ಕೆಲವೊಂದಷ್ಟು ಫ್ಲವರ್ಸ್ ಕೂಡ ಇದೆ, ಫ್ರೂಟ್ಸ್ ಕೂಡ ಇದೆ. ಇದು ನಿರಂತರವಾಗಿ ಒಂದು ಸುಮಾರು ದಿನಗಳವರೆಗೂ ನಮಗೆ ಫ್ರೂಟಿಂಗ್ಸ್ನ ಈ ಒಂದು ಗಿಡ ಕೊಡ್ತಾ ಬರುತ್ತೆ. ಇದೇನಾಗುತ್ತೆ, ಫ್ಯೂಚರ್ ಅಂದರೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Because ನಮ್ಮ ರೈತರು ಇದನ್ನು ಒಂದು ಸಲ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಇಲ್ಲ ಅಂತೇನಿಲ್ಲ. ಅದನ್ನು ನೀಟಾಗಿ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಇದನ್ನು ಬೆಳೆದಿದ್ದೇ ಆದರೆ ಅವರಿಗೆ ಒಳ್ಳೆ ಲಾಭ ಮುಂದಿನ ದಿನಗಳಲ್ಲಿ ಖಂಡಿತ ಸಿಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಎಂತಕ್ಕಂದರೆ ಈ ಒಂದು ಫ್ರೂಟ್ಗೆ ಮಾರ್ಕೆಟ್ ತುಂಬ ಜಾಸ್ತಿ ಇದೆ. ಆದರೆ ಮಾರ್ಕೆಟಲ್ಲಿ ಬೆಳೆದು ತೊಗೊಂಡು ಬರ್ತಕ್ಕಂಥವರ ಸಂಖ್ಯೆ zero point zero zero one. So ಹಾಗಾಗಿ ನಾವು ಪ್ರತಿಯೊಂದನ್ನು ಕೂಡ ಬೇರೆ ದೇಶಗಳ ಒಂದು ಇಂಪೋರ್ಟ್ನಲ್ಲಿ ಅವಲಂಬಿತರಾಗಿದ್ದೇವೆ. ನಾವೇ ಇಲ್ಲಿ ಬೆಳೆದು ಮಾರ್ಕೆಟಿಗೆ ತಗೊಂಡೋದ್ರೆ ಖಂಡಿತವಾಗ್ಲೂ ನಮಗೆ ಒಳ್ಳೆ ಬೆಳೆ ಕೂಡ ಸಿಗುತ್ತೆ. ಇನ್ನೊಂದೇನಪ್ಪ ಅಂದರೆ, ಈ ಬ್ಲೂಬೆರಿ ಬೆಳೀತಕ್ಕಂಥದ್ದು ಅಷ್ಟು ಕಷ್ಟ ಏನಿರೋದಿಲ್ಲ. ಯಾಕೆ ಅಂದರೆ ಇದನ್ನು ಪ್ರಾಪರಾಗಿ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಥರ ಎಲ್ಲ ಇದನ್ನು ಮೇಂಟೆನೆನ್ಸ್ ಮಾಡಬೇಕು, ಪ್ರೂನಿಂಗ್ ಇರ್ಬೋದು, ಪ್ರತಿಯೊಂದನ್ನು ಹೇಗೆ ಮಾಡಬೇಕಂತಕ್ಕಂಥದ್ದನ್ನು ನಮ್ಮ ಸಂಸ್ಥೆಯ ಕಡೆಯಿಂದ ಎಕ್ಸ್ಪರ್ಟ್ಸ್ ವಿಸಿಟ್ ಮಾಡ್ತಾರೆ, ಅಡ್ವೈಸ್ ಕೂಡ ಕೊಡ್ತಾರೆ. ಮತ್ತು ಅದಕ್ಕೇನಾದ್ರು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಅಲ್ಲೇ ಅದನ್ನು ಸಾಲ್ವ್ ಕೂಡ ಮಾಡಿಕೊಡ್ತಾರೆ. ಈ ಥರ ಎಲ್ಲ ಇದ್ದಾಗ ನಮ್ಮ ರೈತರು ಯಾಕೆ ಮಾಡಬಾರ್ದು? ಇದರಲ್ಲಿ ಫ್ಯೂಚರ್ ಇದೆ ಅಂತಂದರೆ ಯಾಕೆ ಅದನ್ನು ಅವರು ಅಳವಡಿಸ್ಕೋಬಾರ್ದು? ಬರೀ ಬೇರೆ ಬೆಳೆಗಳ ಜೊತೆನೇ ಯಾಕೆ ಹೋಗ್ತಾರೆ? ಸೊ ಅದು ಅವರವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಬಟ್ ಇದು ಬಂದು ಫ್ಯೂಚರಲ್ಲಿ ಟ್ರೆಂಡಿಯಾಗಿರ್ತಕ್ಕಂಥ ಒಂದು ಬ್ಲೂಬೆರಿ ಕ್ರಾಪ್ ಅಂತಲೇ ಹೇಳ್ಬೋದು. ಇದರಿಂದ ಸುಮಾರು ಒಳ್ಳೆ ಇನ್ಕಮ್ ಇದರಲ್ಲಿ ಫ್ಯೂಚರಲ್ಲಿ ಖಂಡಿತ ಸಿಗುತ್ತೆ. ನೀವು ಬೇರೆ ಇದರಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡಿ ಏನು ಲಾಭಗಳನ್ನ ಪಡ್ಕೊತೀರೋ ಅದು ಇದರಲ್ಲಿ ಸುಮಾರು ಐದರಿಂದ ಹತ್ತು ಪಟ್ಟು ಎಕ್ಸ್ಟ್ರಾ ನಿಮಗೆ ಇದರಲ್ಲಿ ಸಿಗುತ್ತೆ. ಏಕೆಂದರೆ ಇದರ ಪ್ರೈಸು ಕೂಡ ಹಾಗೆ.